ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ ಸರ್, ಹೇಳ್ರಿ.
ಸರ್, TATA intra ಯಾವ್ದು ಗಾಡಿ ಕಳಿಸಿರೋದು?
ಹ್ಞೂ ಸರ್, ನಮ್ಮ ಫ್ರೆಂಡಿಂದ ಅದು.
ಮಾಡಲ್ ಎಷ್ಟು ಗಾಡಿ?
2022 ಸರ್ ಅದು.
TATA intra ಯಾವ್ದು ಗಾಡಿ? V30ನಾ?
ಹ್ಞೂ, V30 sir ಅದು.
2000 ಎಷ್ಟು ಮಾಡಲು?
22 ಸರ್.
22. ಓನರ್ ಎಷ್ಟಾಗಿದ್ದಾರೆ?
ಸಿಂಗಲ್ ಓನರ್ ಸರ್ ಗಾಡಿ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಹಾಂ, ರನ್ನಿಂಗ್ ಐತೆ ಸರ್. ಇನ್ಸೂರೆನ್ಸ್ ಲ್ಯಾಪ್ಸ್ ಆಗೈತೆ, FC running ಐತಿ. ಹ್ಞೂ, ಗಾಡಿ ಫುಲ್ ಕ್ಯಾಶ್ ಹೇಳ್ತಾರೆ ಸರ್, 7 ಲಕ್ಷ ಹೇಳ್ತಾರೆ ಅವರು.
ಲೋನ್ ಯಾವುದಿಲ್ಲ?
ಲೋನು ಐತೆ ಸರ್, ಲೋನ್ ಎಲ್ಲ ಕ್ಲಿಯರ್ ಮಾಡಿಕೊಡ್ತಾರೆ ರೀ.
ಕ್ಲಿಯರ್ ಮಾಡ್ಕೊಡ್ತೀರಾ?
ಹಾಂ, ಕ್ಲಿಯರ್ ಮಾಡಿಕೊಡ್ತಾರೆ ಸರ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿ ಇದು?
ಗಾಡಿ 40,000 ಅದ, 42,000 ಆಗೈತೆ ಸರ್.
ಟೈರ್ ಕಂಡೀಷನ್ ಚೆನ್ನಾಗಿದೆ ಗಾಡಿದು?
ಹಾಂ ಸರ್, ಶೋರೂಮ್ ಟೈರ್ ಅದಾಗ ಐತೆ ಸರ್ ಗಾಡಿ.
ಎಷ್ಟು ಕೊಡ್ತಾರೆ ಮೈಲೇಜ್ ಇದು ಗಾಡಿ?
ಅದು ಬರುತ್ತೆ ಸರ್, ಒಂದು 16ರಿಂದ 17ರ ಮಟ್ಟ ಬರುತ್ತೆ ಸರ್ ಮೈಲೇಜ್.
16ರಿಂದ 17 ಕೊಡುತ್ತಾ?
ಹ್ಞೂ ಸರ್.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ ಸರ್, ಶೋರೂಮಿಂದ ಬಂದದ್ದು ಹೆಂಗೈತೆ ಹಂಗೈತೆ ಸರ್.
ಇಂಜಿನ್ ಎಲ್ಲ ಚೆನ್ನಾಗಿದೆ?
ಹಾಂ, ಇಂಜಿನ್ ಚೆನ್ನಾಗೈತೆ ಸರ್. ಗಾಡಿ ರನ್ ಆಗಿಲ್ಲ ಸರ್ ಜಾಸ್ತಿ, ಬರೀ ಇಲ್ಲೇ ಅಡುಗೆ ಕೆಲ್ಸಕ್ಕೆ ಹೋಯ್ತಿದ್ರು, ಹಂಗೆ ತಂದು ನಿಲ್ತಾರೆ ಸರ್ ಅದು.
ಲೊಕೇಶನ್ ಹೇಳಿದ್ರೆ ಗಾಡಿ ಇರೋದು?
ಸರ್, ರಾಣೆಬೆನ್ನೂರು, ಹಾವೇರಿ ಹತ್ರಕ್ಕೆ ರಾಣೆಬೆನ್ನೂರು ಅಂತ ಸರ್, ಮಾರುದ್ರಗಮ್ಮನ ದೇವಸ್ಥಾನ ಅಂತ, ಕೌಲತ್ತು.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಸರ್, ಅದು ಗಾಡಿಗೆ 7.20 ಹೇಳ್ತಾರೆ sir, full cash.
Full cash ಆದರೆ 7.20 ಹೇಳ್ತಾ ಇದ್ದಾರೆ.
ಹಾಂ, 7.20 ಹೇಳ್ತಾರೆ.
ಹೆಚ್ಚು ಕಮ್ಮಿ ಆಗುತ್ತಾ ಫೈನಲ್ ಅಣ್ಣ ಇದು?
ಒಂದು 7ರ ಮಟ್ಟ ಬಂದ್ರೆ ಬಿಡ್ತಾರೆ ಸರ್ ಅದನ್ನ.
1.5 ಲಕ್ಷ ಫೈನಲ್ ಆಗುತ್ತಾ?
ಹ್ಞೂ ಸರ್, ಆಗುತ್ತೆ.
2000 ಎಷ್ಟು ಮಾಡಲು?
22 ಸರ್ ಅದು.
22, ಸಿಂಗಲ್ ಓನರಾ?
ಹ್ಞೂ, ಸಿಂಗಲ್ ಓನರ್ ಸರ್ ಗಾಡಿ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ?
ಎಲ್ಲ ರನ್ನಿಂಗ್ ಐತೆ ಸರ್. ಗಾಡಿ ಮಾತ್ರ ಭಾಳ ಚೆನ್ನಾಗೈತೆ ಸರ್.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಗಾಡಿ ಒಳಗಡೆ?
ಇಲ್ಲ ಸರ್, ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ ಸರ್. ನಾವು ಬಾಡಿ ಕಟ್ಸಿದ್ದ ಎಲ್ಲ ಬಂಪರ್ ಎಲ್ಲ ಐತೆ ಸರ್ ಗಾಡಿ.
ಮುಂದ್ಗಡೆ ಬಂಪರ್ ಹಾಕ್ಸಿದ್ರು?
ಹಾಂ, ಬಂಪರ್ ಹಾಕ್ಸಿ ಸರ್.
ಸಿಸ್ಟಮ್ ಹತ್ರ ಏನಿಲ್ಲ ಒಳಗಡೆ?
ಸಿಸ್ಟಮ್ ಏನು ಹಾಕ್ಸಿಲ್ಲ ಸರ್. ಟಾಪ್ ಗೀಪ್ ಎಲ್ಲ ಐತೆ ಗಾಡಿದು.
ಹತ್ರ?
ಮೇಲೆ ಟಾಪ್ ಐತೆ ಸರ್, ವುಡ್ ಐತಿ. ಹ್ಞೂ ಸರ್.
7 ಲಕ್ಷ ಫೈನಲ್ ಇದು?
ಹಾಂ, 7 ಲಕ್ಷ ಫೈನಲ್ ಹೇಳ್ತಾರೆ ಸರ್ ಅದು.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಆಯ್ತು ಸರ್, ಆಯ್ತು.
Thank you.
ಆಯ್ತು ಸರ್, ಧನ್ಯವಾದಗಳು.